ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು SamrudhiVlogs ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ, ಕೂದಲು ತುಂಬ ದಟ್ಟವಾಗಿ ಬೆಳೆಯೋದಕ್ಕೋಸ್ಕರ, ಹೆಲ್ತಿಯಾಗಿರೋಗೋಸ್ಕರ ನಾನು ಒಂದು ಇನ್ನೊಂದು ಮನೆ ರೆಮಿಡಿ ರೆಮಿಡಿ ಹೇಳ್ತೀನಿ. ಇದಕ್ಕೆ ಬೇಕಾಗಿರೋ ಪದಾರ್ಥ ಮತ್ತು ಮಾಡುವ ವಿಧಾನ ಹೇಗೆ ಅಂತ ತಿಳಿಸ್ತೀನಿ. ಹೊಸಬರು ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಮರೆಯದೆ ಪ್ರೆಸ್ ಮಾಡಿ. ಮತ್ತು ನನ್ನ ವಿಡಿಯೋ ಇಷ್ಟವಾದರೆ ಮರೆಯದೆ ಲೈಕ್ ಮಾಡಿ. ಆಮೇಲೆ ಬೇರೆ ಇನ್ನೂ ಇದೇ ಥರ ಉಪಯುಕ್ತ ಮಾಹಿತಿ ಬೇರೆ ಬೇಕಾದರೆ ನೀವು ಕಮೆಂಟ್ಸ್ ಮಾಡಿ ತಿಳಿಸಿ, ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಇವಾಗ ಏನಂದರೆ, ಫಸ್ಟು ಒಂದು ಐ ಐದರಿಂದ ಒಂದು ಹತ್ತು ನೆಲ್ಲಿಕಾಯಿನ ತೆಗೆದುಕೊಳ್ಳಿ. ತೆಗೆದುಕೊಂಡು ಅದನ್ನು ಫಸ್ಟ್ ವಾಶ್ ಮಾಡ್ಕೊಂಡು ಆದಮೇಲೆ ಅದನ್ನು ಕಟ್ ಮಾಡಿ ಬೀಜ ಸಮೇತ ಕಡೆಗೆ ತೆಗೆದು ಬೀಜ ತೆಗೆದುಬಿಡಿ. ಆಮೇಲೆ ಒಣಗಿದ ನೆಲ್ಲಿಕಾಯಿನ ತೆಗೆದುಕೊಂಡು ಕಟ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡ್ಕೋಬೇಕಾದ್ರೆ ಅದು ಸ್ವಲ್ಪ ನುಣ್ಣಗೆ ಆಗದೆ ಇದ್ರೆ ಒಂದು ಸ್ವಲ್ಪ ಅದಕ್ಕೆ ಏನು ಮಾಡ್ಬೇಕಂದ್ರೆ ಕೋಕೋನಟ್ ಆಯಿಲ್ ಆಗಿರ್ಬೋದು, ಅಲ್ಲ ಸರ್ಸು ತೈಲ ಅಂದರೆ ಸಾಸಿವೆ ಎಣ್ಣೆ ಅದನ್ನಾದರೂ ಹಾಕ್ಬೋದು. ಇವೆರಡರಲ್ಲಿ ಯಾವ್ದಾರು ಎಣ್ಣೆ ಹಾಕಿಬಿಟ್ಟು ನೀವು ಒಂದು ಸ್ವಲ್ಪ ಅದನ್ನು ನುಣ್ಣಗೆ ರುಬ್ಕೊಳ್ಳಿ. ರುಬ್ಕೊಂಡು ಆದಮೇಲೆ ಅದಕ್ಕೆ ಒಂದು ಟೂ ಹಂಡ್ರೆಡ್ ಅಷ್ಟು ಎಮ್ ಎಲ್ ಆಯಿಲಲ್ಲಿ ಅದು ರುಬ್ಬಿರೋದನ್ನೆಲ್ಲ ಹಾಕಿಬಿಟ್ಟು ಬೇಯಿಸೋಕ್ಕಿಡಿ. ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸಿ. ಒಂದು ಹತ್ತು ನಿಮಿಷ ಅದು ಕಲರ್ ಚೇಂಜ್ ಆಗುತ್ತದೆ. ಕಲರ್ ಚೇಂಜ್ ಆದಮೇಲೆ ಅದನ್ನು ಸಪ್ರೇಟ್ ಮಾಡ್ಕೋಬೇಕು. ಆಯಿಲ್ ಮಾತ್ರ ನೀವು ಸೋಸ್ಕೊಂಡು ಒಂದು ತಣ್ಣಗಾದ್ಮೇಲೆ ಒಂದು ಏರ್ ಟೈಟ್ ಕಂಟೈನರಲ್ಲಿ ನೀವು ಇಟ್ಕೋಬೋದು. ಎಷ್ಟು ತಿಂಗಳಾಗಟ್ಟಲೆ ಇಟ್ಕೋಬೋದು, ಏನೂ ಆಗೋದಿಲ್ಲ. ಇದನ್ನು ನೀವು ತಲೆಗೆಲ್ಲ ಅಪ್ಲೈ ಮಾಡ್ಕೊಂಡೋದ್ರಿಂದ ನಿಮ್ಮ ಕೂದಲು ಡ್ಯಾಂಡ್ರಪ್ಪು ಸಹ ಕಡಿಮೆ ಆಗ್ತದೆ, ಉದ್ದವಾಗಿ ಬರ್ತದೆ, ಆಮೇಲೆ ಕೂದಲು ಹೆಲ್ತಿ ಆಗ್ತದೆ. ಇದನ್ನು ಬೇಕಾದ್ರೆ ಒಂದ್ಸರಿ ಮಾಡಿ ಇಟ್ಕೊಂಬಿಡಿ. ನೀವು ಮ ಎಷ್ಟೋ ದಿನಗಳಲ್ಲೇ ಯೂಸ್ ಮಾಡ್ಕೋಬೋದು, ಒಂದು ತಿಂಗಳಗಟ್ಟಲೆ ಯೂಸ್ ಮಾಡ್ಬೋದು. ಆ ಥರ ಇದನ್ನೇ ಪದೇ ಪದೇ ಮಾಡಬೇಕಾಗಿಲ್ಲ. ಇದೇ ಥರ ಉಪಯುಕ್ತ ಮಾಹಿತಿ ಮತ್ತೆ ಬೇಕಾದ್ರೆ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟವಾದರೆ ಮರೆಯದೆ ಲೈಕ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋದೊಂದಿಗೆ ಮುಕ್ತಾಯ ಮಾಡ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.